ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ತನ್ನ ಹೆಸರಿನಲ್ಲಿಯೇ ಗಾಂಭೀರ್ಯ ಹೊಂದಿದ್ದ ಸಾಕಾನೆ ಅಂತ ಹೇಳಿದ್ರೆ ಅದು ಅರ್ಜುನ ಆನೆ. ದಸರಾ ಜಂಬೂ ಸವಾರಿಯಲ್ಲಿ ಅಂಬಾರಿ ಹೊತ್ತಿದ್ದ ಅರ್ಜುನ ಕಾಡಾನೆಯೊಂದಿಗೆ ಕಾದಾಡಿ ವೀರ ಮರಣವನ್ನಪ್ಪಿದೆ. ಅರ್ಜುನನ ಸಾವಿಗೆ ಇಡೀ ನಾಡಿಗೆ ನಾಡೇ ಕಂಬನಿ ಮಿಡಿದಿದೆ. ಇನ್ನು ಅರ್ಜುನನ ಅಭಿಮಾನಿಗಳಿಗಂತೂ ಈ ಒಂದು ಸುದ್ದಿಯನ್ನ ಅರಗಿಸಿಕೊಳ್ಳೋದಕ್ಕೆ ಸಾಧ್ಯವಾಗ್ತಿಲ್ಲ. ಅರಣ್ಯ ಇಲಾಖೆ ಸಿಬ್ಬಂದಿಗಳು ಮಾಡಿದ ಒಂದೇ ಒಂದು ತಪ್ಪಿನಿಂದಾಗಿ ಅರ್ಜುನ ಆನೆಯನ್ನ ಕಳೆದುಕೊಳ್ಬೇಕಾಯ್ತು. ಆತ ವಾಸ್ತವ್ಯ ಹೂಡಿದ್ದ ಹೆಚ್ ಡಿ ಕೋಟೆ ತಾಲೂಕಿನ ಬಳ್ಳೆ ಆನೆ ಶಿಬಿರದಲ್ಲಂತೂ ನೀರವ ಮೌನ ಮನೆ ಮಾಡಿದೆ. ಕೋಟ್ಯಾಂತರ ಹೃದಯಗಳು ಅರ್ಜುನನ ಸಾವಿಗೆ ಕಂಬನಿ ಮಿಡಿದಿದೆ. ಇಂತಹ ಪ್ರೀತಿಯ ಆನೆಯನ್ನ ಕಳೆದುಕೊಂಡಂತಹ ನೋವಿನಲ್ಲಿ ಜನರು ಇದೀಗ ಅರಣ್ಯ ಇಲಾಖೆ ವಿರುದ್ಧವಾಗಿ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಮತ್ತೊಂದು ಕಡೆ ಅರ್ಜುನ ಯಾವ ಆನೆಯನ್ನ ಸೆರೆ ಮಾಡಬೇಕಾಗಿತ್ತೋ, ಯಾವ ಕಾಡಾನೆ ಅರ್ಜುನನ ಮೇಲೆ ತೀವ್ರವಾಗಿ ದಾಳಿ ಮಾಡ್ತೋ ಆ ಒಂದು ಕಾಡಾನೆಯನ್ನ ಸೆರೆ ಹಿಡಿದು ಅದನ್ನ ಪಳಗಿಸಿ ಅದರ ಕೈಯಲ್ಲಿ ದಸರಾ ಅಂಬಾರಿಯನ್ನ ಹೊರಿಸ್ಬೇಕು ಅನ್ನುವ ರೀತಿಯಲ್ಲೂ ಸಹ ಜನ ಮಾತನಾಡಿಕೊಳ್ತಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲೂ ಈ ರೀತಿಯಾದಂತಹ ಒಂದು ಚರ್ಚೆ ನಡೀತಾ ಇದೆ. ಮತ್ತೊಂದು ಕಡೆ ಅರ್ಜುನನ ಮಾವುತನಾಗಿದ್ದ ವಿನು ಕೂಡ ಇದೇ ಮಾತನ್ನ ಹೇಳ್ತಿದ್ದಾರೆ. ಅರ್ಜುನ ಇನ್ನಿಲ್ಲ ಅನ್ನೋದನ್ನ ನಮಗೆ ಅರಗಿಸಿಕೊಳ್ಳೋದಕ್ಕೆ ಸಾಧ್ಯವಾಗ್ತಿಲ್ಲ. ಇನ್ನು ಪ್ರತಿದಿನ ಆತನನ್ನು ನೋಡಿಕೊಳ್ತಿದ್ದಂತಹ ಮಾವುತ ವಿನು ಅವರಿಗೆ ಇದು ಎಷ್ಟರ ಮಟ್ಟಿಗೆ ದುಃಖವನ್ನು ಕೊಟ್ಟಿರಬೇಡ, ಎಷ್ಟರ ಮಟ್ಟಿಗೆ ನೋವನ್ನು ಕೊಟ್ಟಿರಬೇಡ. ಮಾವುತ ವಿನು ಅವರಿಗೆ ಅರ್ಜುನನ ಸಾವಿನ ನೋವಿನಿಂದ ಹೊರಬರೋದಕ್ಕೆ ಸಾಧ್ಯವಾಗ್ತಿಲ್ಲ. ಹೀಗಾಗಿ ನನಗೆ ಆ ಒಂದು ಕಾಡಾನೆ ಏನ್ ದಾಳಿ ಮಾಡ್ತೋ ಅದೇ ಆನೆಯನ್ನ ಕೊಡಿ, ದಸರಾದಲ್ಲಿ ಅಂಬಾರಿ ಹೊರಿಸ್ತೀನಿ ಅಂತ ಶಪಥ ಮಾಡಿದ್ದಾರೆ. ಇದೆಲ್ಲದರ ಮಧ್ಯೆ ಮತ್ತೊಂದು ಚರ್ಚೆ ನಡೀತಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಅರ್ಜುನ ಆನೆಯ ಮಗನನ್ನ ಅರ್ಜುನನ ರೀತಿ ಪಳಗಿಸಿ ಅರ್ಜುನನ ರೀತಿನಲ್ಲೇ ಆತನನ್ನು ತಯಾರು ಮಾಡಿ ಅಂತ ಒತ್ತಾಯ ಕೇಳಿ ಬರ್ತಾ ಇದೆ. ಹಾಗಾದ್ರೆ ಅರ್ಜುನನಿಗೆ ಮಗ ಇದ್ದಾನಾ? ಈ ಒಂದು ಪ್ರಶ್ನೆ ಸದ್ಯ ಎಲ್ಲರನ್ನ ಕಾಡ್ತಾ ಇದೆ. ಇದೆಲ್ಲದಕ್ಕೂ ಉತ್ತರ ಹೌದು, ಅರ್ಜುನನಿಗೆ ಮಗ ಇದ್ದಾನೆ. ಹಾಗಾದ್ರೆ ಆನೆ ಅರ್ಜುನನ ಮಗ ಎಲ್ಲಿದ್ದಾನೆ, ಹೇಗಿದ್ದಾನೆ, ಅರ್ಜುನನ ತುಂಟಾಟಗಳು ಏನ್ ಗೊತ್ತಾ, ಇನ್ನು ಅರ್ಜುನನ ಗೆಳತಿಯರು ಯಾರು, ಒಟ್ಟಾರೆಯಾಗಿ ಆ ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ಅರ್ಜುನನ ಸಾಧನೆ, ಅರ್ಜುನ ಪರಾಕ್ರಮದ ಬಗ್ಗೆ ನೀವು ಕೂಡ ಮೆಚ್ಚುಗೆಯನ್ನು ಸೂಚಿಸೋದಾದ್ರೆ ತಪ್ಪದೆ ಈ ವಿಡಿಯೋವನ್ನ ಲೈಕ್ ಮಾಡೋ ಮೂಲಕ ತಿಳಿಸಿ. ಹಾಗೆ ಪ್ರತಿದಿನದ ಹೊಸ ಹೊಸ ಸುದ್ದಿಗಳಿಗಾಗಿ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಂಟು ಬಾರಿ ದಸರಾ ಅಂಬಾರಿಯಲ್ಲಿ ಚಾಮುಂಡೇಶ್ವರಿಯನ್ನ ಹೊತ್ತು ಮೆರೆದಿದ್ದ ಎಲ್ಲರ ನೆಚ್ಚಿನ ಅರ್ಜುನ ಆನೆ ಇನ್ನೂ ನೆನಪು ಮಾತ್ರ. ಅರ್ಜುನನ ಸಾವು ಕೋಟ್ಯಾಂತರ ಕನ್ನಡಿಗರ ಕಂಗಳಲ್ಲಿ ಕಣ್ಣೀರು ತರಿಸಿದೆ. ತನ್ನ ಗಾಂಭೀರ್ಯ ನಡೆ, ದೈತ್ಯ ಆಕಾರದಿಂದಲೇ ಎಲ್ಲರ ಗಮನ ಸೆಳೆದಿದ್ದ ಅರ್ಜುನನ ಸಾವಿಗೆ ಎಲ್ಲರೂ ಸಂತಾಪ ಸೂಚಿಸುತ್ತಿದ್ದಾರೆ. ತನ್ನ ಉಸಿರು ಚೆಲ್ಲುವಾಗಲೂ ಸಹ ಅರ್ಜುನ ಬೇರೆಯವರ ಉಸಿರನ್ನ ಕಾಪಾಡುವ ಮೂಲಕ ಪ್ರಾಣತ್ಯಾಗ ಮಾಡಿ ಮರೆಯಾಗಿದ್ದಾನೆ. ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಅರ್ಜುನ ಕೇವಲ ಆನೆಯಲ್ಲ, ಆತ ಅಸಂಖ್ಯಾತ ಕನ್ನಡಿಗರ ಭಾವನೆ ಆಗಿದ್ದ.
ಅರ್ಜುನನ ಗಾಂಭೀರ್ಯ ಹೆಜ್ಜೆ, ಆತನ ದೈತ್ಯ ರೂಪ, ಹಾಗೆ ತುಂಟತನದಿಂದ ಅಭಿಮಾನಿ ಬಳಗವನ್ನೇ ಸಂಪಾದಿಸಿಕೊಂಡಿದ್ದ. ಒಂದು ರೀತಿ ಸೆಲೆಬ್ರಿಟಿ ಆನೆಯಾಗಿ ಎಲ್ಲರ ಪ್ರೀತಿಗೆ ಪಾತ್ರವಾಗಿದ್ದ. ಇನ್ನು ಮೈಸೂರು ದಸರಾ ಅಂತ ಹೇಳಿದ್ರೆ ಅಂಬಾರಿ, ಆ ಚಿನ್ನದ ಅಂಬಾರಿಯನ್ನ ಚಾಮುಂಡೇಶ್ವರಿಯನ್ನ ಹೊತ್ತು ಆತ ಸಾಕ್ತಿದ್ದ ರೀತಿ ಇವತ್ತಿಗೂ ಕೂಡ ಅನೇಕರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿದೆ. ಅಂತಹದೊಂದು ಗಾಂಭೀರ್ಯ ನಡೆಯನ್ನ ಅರ್ಜುನ ಹೊಂದಿದ್ದ. ಒಟ್ಟಾರೆಯಾಗಿ ಅರ್ಜುನ ಜನರ ಭಾವನೆಗಳಲ್ಲಿ ಬೆರೆತು ಹೋಗಿದ್ದ ಆನೆ. ಆದ್ರೆ ಇನ್ಮುಂದೆ ಆತ ನೆನಪು ಮಾತ್ರ ಅನ್ನೋದನ್ನ ನಮ್ಗೆ ಯಾರಿಗೂ ಅರಗಿಸಿಕೊಳ್ಳೋದಕ್ಕೆ ಸಾಧ್ಯವಾಗ್ತಿಲ್ಲ. ಈ ಒಂದು ನೋವು ಒಂದು ಕಡೆ ಆದ್ರೆ, ಇಂತಹ ಪ್ರೀತಿಯ ಆನೆಯನ್ನ ಕಳೆದುಕೊಂಡಂತಹ ಸಂದರ್ಭದಲ್ಲಿ ಅದು ಕೂಡ ಕಾಡಾನೆ ಕಾರ್ಯಾಚರಣೆ ವೇಳೆ ಸಾವನ್ನಪ್ಪಿದೆ ಅನ್ನೋ ಸುದ್ದಿಯನ್ನ ಕೇಳಿದಾಗ ಸಹಜವಾಗಿ ಒಂದಷ್ಟು ಆಕ್ರೋಶ ಹುಟ್ಟಿಕೊಳ್ಳುತ್ತೆ. ಈ ಒಂದು ವಿಚಾರದಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಮಾಡಿದ ಎಡವಟ್ಟೆ ಕಾರಣ, ನಿರ್ಲಕ್ಷ್ಯವೇ ಕಾರಣ ಅಂತ ಒಂದು ಆಕ್ರೋಶ ಆದ್ರೆ, ಮತ್ತೊಂದು ಆ ಒಂದು ಕಾಡಾನೆ ಅರ್ಜುನನ ಮೇಲೆ ದಾಳಿ ಮಾಡಿದೆ, ಹೀಗಾಗಿ ಆ ಕಾಡಾನೆಯನ್ನ ಸೆರೆ ಹಿಡಿದು ಅದನ್ನ ಪಳಗಿಸಿ ಅದರ ಕೈಯಲ್ಲಿ ಅಂಬಾರಿಯನ್ನು ಹೊರಿಸ್ಬೇಕು, ಈ ರೀತಿಯಾದಂತಹ ಒತ್ತಾಯ ಕೂಡ ಕೇಳಿ ಬರ್ತಾ ಇದೆ. ಇನ್ನು ಅರ್ಜುನನ ಮಾವುತನಾಗಿದ್ದ ಮಾವುತ ವಿನೋ ಅವರು ಕೂಡ ಇದೇ ಮಾತನ್ನ ಹೇಳ್ತಿದ್ದಾರೆ. ವಿನೋ ಅವರಿಗೆ ಅರ್ಜುನನ ಕಳೆದುಕೊಂಡಂತಹ ಒಂದು ದುಃಖದಿಂದ ಹೊರಬರೋದಕ್ಕೆ ಸಾಧ್ಯವಾಗ್ತಿಲ್ಲ. ಕಣ್ಣ ಮುಂದೆಯೇ ಆನೆಗಳು ಹೊಡೆದಾಡಿಕೊಂಡಿದ್ದು ಕಣ್ಣಿಗೆ ಕಟ್ಟಿದಂತಿದೆ. ನನಗೆ ಅದೇ ಆನೆ ಬೇಕು, ಆ ಒಂದು ಕಾಡಾನೆಯನ್ನು ನಾನು ಗುರುತಿಸ್ತೇನೆ, ಅದನ್ನು ನೋಡಿದ್ದೇನೆ, ಹೀಗಾಗಿ ನನಗೆ ಅದೇ ಆನೆಯನ್ನು ಕೊಡಿ, ಆತನನ್ನು ಪಳಗಿಸಿ ದಸರಾದಲ್ಲಿ ಅಂಬಾರಿ ಹೊರಸ್ತೀನಿ ಅಂತ ಮಾವುತ ವಿನೋ ಅವರು ಕೂಡ ಶಪಥ ಮಾಡಿದ್ದಾರೆ. ವಿಚಾರ ಹೀಗಿರುವಾಗಲೇ ಮತ್ತೊಂದು ಚರ್ಚೆ ನಡೀತಾ ಇದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಅರ್ಜುನ ಆನೆಯ ಮಗನನ್ನ ಅರ್ಜುನನೇ ರೀತಿಯಲ್ಲಿ ತಯಾರು ಮಾಡಬಹುದಲ್ಲ, ಈ ರೀತಿಯಾದಂತಹ ಒಂದು ಚರ್ಚೆ ನಡೀತಾ ಇದೆ, ಒತ್ತಾಯ ಕೇಳಿ ಬರ್ತಾ ಇದೆ. ಇದಕ್ಕೆ ಪೂರಕ ಎನ್ನುವಂತೆ ಹಿರಿಯ ಅಧಿಕಾರಿಗಳು ಒಂದಷ್ಟು ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ. ಮಾವುತರು ಕಾವಾಡಿಗಳು ಅರ್ಜುನನ ಮಕ್ಕಳ ಬಗ್ಗೆ ಸುಳಿವನ್ನ ನೀಡಿದ್ದಾರೆ. ಅರ್ಜುನನ ಮಕ್ಕಳು ಎಂದಿಗೂ ಇರೋದಂತೂ ಸತ್ಯ. ಮೇರಿ ಅನ್ನುವ ಆನೆಗೆ ಮೂರು ಮರಿಗಳಾಗಿದ್ವು. ಅದು ಅರ್ಜುನನಿಗೆ ಜನಿಸಿದ ಮರಿಗಳಾಗಿವೆ. ಒಂದು ಬಳ್ಳೆ ಆನೆ ಕ್ಯಾಂಪ್ನಲ್ಲಿ ಜನಿಸಿದ ಗಂಗೆ, ಹಾಗೆ ಮತ್ತೊಂದು ಕೈಮರ ಕ್ಯಾಂಪ್ಗೆ ಬೀಟ್ಗೆಂದು ಮೇರಿಯನ್ನ ಕಳುಹಿಸಿದ ಸಂದರ್ಭದಲ್ಲಿ ಅಲ್ಲೂ ಒಂದು ಮರಿಯನ್ನ ಹಾಕಿತ್ತು. ಅದು ಕೂಡ ಅರ್ಜುನನಿಗೆ ಜನಿಸಿದಂತಹ ಮರಿಯಾಗಿದೆ. ಆ ಒಂದು ಮರಿಯನ್ನ ನಂತರದಲ್ಲಿ ಮತ್ತಿಗೋಡು ಆನೆ ಶಿಬಿರಕ್ಕೆ ಕಳುಹಿಸಿಕೊಡಲಾಗಿತ್ತು. ಆದರೆ ಅಂತಿಮವಾಗಿ ಅದನ್ನ ಬೇರೆ ರಾಜ್ಯದ ಇಲಾಖೆಗೆ ಒಪ್ಪಿಸಲಾಗಿದೆ. ಒಟ್ಟಾರೆಯಾಗಿ ಅರ್ಜುನ ಆನೆಯಿಂದಾಗಿ ಜನಿಸಿದ ಮರಿಗಳು ಇದ್ವು ಅಂತ ಕಾವಾಡಿ ರಾಜು ನೆನಪಿಸಿಕೊಳ್ತಾರೆ. ಇನ್ನು ಹಿರಿಯ ಅಧಿಕಾರಿಗಳು ಹೇಳಿದ್ದ ಮಾಹಿತಿ ಪ್ರಕಾರವಾಗಿ ಅರ್ಜುನನ ಮರಿಗಳು ಬನ್ನೇರ್ಘಟ್ಟ ಮೃಗಾಲಯದಲ್ಲೂ ಸಹ ಇದೆ ಅನ್ನೋ ಮಾಹಿತಿ ಇದೆ. ಈ ಎಲ್ಲವೂ ಈಗ ಸುಮಾರು ಹನ್ನೆರಡು ವರ್ಷದ ದೊಡ್ಡ ಮರಿಗಳಾಗಿರಬಹುದು ಅಂತ ಅಂದಾಜಿಸಲಾಗಿದೆ. ಇನ್ನು ಇತ್ತೀಚೆಗೆ ಮೈಸೂರು ದಸರಾಕ್ಕೆ ಬಂದಿದ್ದ ದೊಡ್ಡರಿವೆ ಕ್ಯಾಂಪ್ನ ರೂಪ ಅನ್ನುವ ಆನೆಯನ್ನು ಸಹ ಅರ್ಜುನನೊಂದಿಗೆ ಕ್ರಾಸ್ ಮಾಡಲಾಗಿತ್ತು. ಹೀಗಾಗಿ ಸದ್ಯದಲ್ಲೇ ರೂಪ ಮರಿ ಹಾಕುವ ನಿರೀಕ್ಷೆ ಇದೆ. ಇನ್ನು ಇದಕ್ಕೂ ಮೊದಲು ಅಂದ್ರೆ ಈ ಹಿಂದೆ ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಸಾಮಾನ್ಯವಾಗಿ ಮರಿಗಳನ್ನ ಕೇರಳ ದೇವಸ್ಥಾನ, ಸರ್ಕಸ್ ಹಾಗೆ ಮೃಗಾಲಯಕ್ಕೆ ಮರಿಗಳನ್ನ ಅರಣ್ಯ ಇಲಾಖೆಯವರು ಮಾರ್ತಾ ಇದ್ರು. ಇನ್ನು ಭಾರತದ ಖ್ಯಾತ ಆನೆ ವೈದ್ಯರಾದಂತಹ ಚಿಟ್ಟಿಯಪ್ಪ ಅವರು ಹೇಳೋ ಪ್ರಕಾರವಾಗಿ ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಅರ್ಜುನನಿಂದ ಜನಿಸಿದ ಒಂದು ಮರಿಯನ್ನ ವಿದೇಶಕ್ಕೂ ಕೂಡ ಕಳುಹಿಸಿಕೊಡಲಾಗಿದೆಯಂತೆ. ವಿದೇಶದಲ್ಲಿರುವ ಪ್ಯಾರಿಸ್ ಹತ್ತಿರದ ಈಗಿನ ಐರ್ಲೆಂಡ್ ದೇಶದ ಡಬ್ಲಿನ್ ಅನ್ನುವ ಮೃಗಾಲಯ ಆ ಒಂದು ಮರಿಯನ್ನ ಖರೀದಿ ಮಾಡ್ತಂತೆ. ಅದನ್ನ ಆಧಾರವಾಗಿಟ್ಟುಕೊಂಡು ನೋಡೋದಾದ್ರೆ ಡಬ್ಲಿನ್ ಝೂ ಹಲವಾರು ದಶಕದಿಂದ ಏಷ್ಯಾ ಆನೆಗಳನ್ನ ಸಂರಕ್ಷಿಸುವ ಕೆಲಸ ಮಾಡ್ತಾ ಇದೆ. ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಅರ್ಜುನನಿಗೆ ಸುಮಾರು ಇಪ್ಪತ್ತೇಳು ವರ್ಷ ವಯಸ್ಸು. ಆಗಿನ ಆನೆಗಳು ಈಗಲೂ ಸಹ ಇರಲೇಬೇಕು. ಹೀಗಾಗಿ ವಿದೇಶಕ್ಕೆ ಕಳುಹಿಸಿದಂತಹ ಆ ಒಂದು ಆನೆ ಅದೇ ಮೃಗಾಲಯದಲ್ಲಿ ಇರುವಂತಹ ಸಾಧ್ಯತೆ ಇದೆ. ಇನ್ನು ಆ ಒಂದು ಗಂಡಾನೆ ಮರಿಯು ದಷ್ಟಪುಷ್ಟವಾಗಿ ಇತ್ತು. ಅರ್ಜುನನ ರೀತಿಯಲ್ಲೇ ಕೇವಲ ಮೂರೇ ವರ್ಷದ ಮರಿಯಾದರೂ ಸಹ ಗಾತ್ರದಲ್ಲಿ ದೊಡ್ಡದಿತ್ತು ಅಂತ ನಿವೃತ್ತ ಡಿ ಸಿ ಎಫ್ ಒ ಆಗಿರುವ ದೇವರಾಜು ಅವರು ಅರ್ಜುನನಿಂದ ಜನಿಸಿದಂತಹ ಆ ಒಂದು ಗಂಡಾನೆ ಮರಿಯ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇದಿಷ್ಟು ಅರ್ಜುನನ ಮಕ್ಕಳ ವಿಚಾರವಾದ್ರೆ, ಇನ್ನು ಅರ್ಜುನನ ತುಂಟಾಟ ಒಂದಲ್ಲ ಎರಡಲ್ಲ. ಶುರುವಿನಲ್ಲಿ ಪುಂಡಾನೆಯಾಗಿದ್ದ ಆನೆ ನಂತರದಲ್ಲಿ ತುಂಟ ಆನೆಯಾಗಿ ಬದಲಾಯಿತು. ಒಂದು ಬಾರಿ ತಿತಿಮಿತಿ ವಲಯದಲ್ಲಿ ಅರ್ಜುನ ಇದ್ದಾಗ ದೂರದ ಹೊಳೆಗೆ ಆನೆಗೆ ನೀರು ಕುಡಿಸಲು ಮಾವುತ ಆನೆಯನ್ನು ಕರೆದುಕೊಂಡು ಹೋಗಬೇಕಾಗಿತ್ತು. ಆದರೆ ಪ್ರತಿನಿತ್ಯ ಕರೆದುಕೊಂಡು ಹೋಗೋದಕ್ಕೆ ಮಾವುತನಿಗೆ ಸೋಮಾರಿತನ. ಮಾವುತನ ಸೋಮಾರಿತನದಿಂದ ಹತ್ತಿರದಲ್ಲೇ ಇದ್ದಂತಹ ಬೋರ್ವೆಲ್ ಪಂಪ್ನಿಂದ ನೀರು ಕುಡಿಸುತ್ತಿದ್ದ. ಆದರೆ ಅದನ್ನೇ ನೆನಪಿಟ್ಟುಕೊಂಡಿದ್ದ ಅರ್ಜುನ ಒಂದು ರಾತ್ರಿ ಬಾಯಾರಿಕೆ ಆದಂತಹ ಸಂದರ್ಭದಲ್ಲಿ ನೀರು ಕುಡಿಯೋದಕ್ಕೆ ಬಂದಿದ್ದಾನೆ. ಆದರೆ ಆ ಒಂದು ಬೋರ್ವೆಲ್ ಪಂಪ್ ಮಾಡೋದಕ್ಕೆ ಅರ್ಜುನನಿಗೆ ತಿಳಿಯದ ಕಾರಣ ಎಷ್ಟೇ ಹ್ಯಾಂಡಲನ್ನು ಎಳೆದಾಡಿದ್ರೂ ಸಹ ನೀರು ಬಾರದ ಕಾರಣ ಬೋರ್ವೆಲ್ ಪಂಪನ್ನೇ ಕಿತ್ತು ಹಾಕಿದ್ದ. ಹೀಗೆ ಮಾವುತನ ಸೋಮಾರಿತನಕ್ಕೆ ಅರ್ಜುನನ ಮುಗ್ಧತೆ ಸೇರಿ ತುಂಟಾಟದ ಪ್ರಸಂಗ ನಡೆದಿತ್ತು ಅಂತ ವೈದ್ಯರಾದ ಚಿಟ್ಟಿಯಪ್ಪ ಅವರು ಅರ್ಜುನನ ಹಳೆಯ ಕಾಲದ ನೆನಪುಗಳನ್ನ ಮೆಲುಕು ಹಾಕ್ತಾರೆ. ಇನ್ನು ಅಂಬಾರಿ ಹೊರುವಂತಹ ಅರ್ಜುನನಿಗೆ ಅಂಬಾರಿ ಹೊರುವಂತಹ ಸಂದರ್ಭದಲ್ಲಿ ಅಕ್ಕಪಕ್ಕದಲ್ಲಿ ಗೆಳತಿಯರು ಇರಬೇಕು ಅಂತ ಬಯಸ್ತಿದ್ದ, ಇಲ್ಲವಾದಲ್ಲಿ ಮುಂದೆ ಹೋಗ್ತಿರಲಿಲ್ಲ. ಈ ರೀತಿಯಾದಂತಹ ತುಂಟುತನ ಅರ್ಜುನನಿಗಿತ್ತು. ಇನ್ನು ಕ್ರಾಸಿಂಗ್ ವಿಚಾರದಲ್ಲೂ ಅರ್ಜುನ ಯಾವ ಹೆಣ್ಣಾನೆಯನ್ನು ಬಿಡ್ತಿರಲಿಲ್ಲ ಅಂತ ಹಿರಿಯ ಅಧಿಕಾರಿಗಳು ಹೇಳ್ತಾರೆ. ಒಟ್ಟಾರೆಯಾಗಿ ಅಂಬಾರಿ ಹೊರೋದಕ್ಕೂ ಸೈ, ಟಿಂಬರ್ ಕೆಲಸಕ್ಕೂ ಸೈ, ಕಾಡಾನೆ ಕಾರ್ಯಾಚರಣೆ ಇರಲಿ ಅಥವಾ ಹುಲಿ ಸೆರೆ ಕಾರ್ಯಾಚರಣೆ ಇರಲಿ, ಎಲ್ಲದರಲ್ಲೂ ಅರ್ಜುನ ಮುಂದಿದ್ದ. ಈ ರೀತಿ ಅರ್ಜುನನ ಇಡೀ ಬದುಕನ್ನು ನೋಡಿದಾಗ ಒಂದು ಲೆಜೆಂಡ್ ಆನೆಯಾಗಿ ಬದುಕಿದ್ದ ಅನ್ನೋದಂತೂ ಸತ್ಯ. ಇದಿಷ್ಟು ಅರ್ಜುನನ ಮಕ್ಕಳ ಬಗ್ಗೆ ಹಾಗೆ ಆತನ ತುಂಟುತನದ ಬಗ್ಗೆ. ಹಾಗಾದ್ರೆ ವೀಕ್ಷಕರೇ, ಈ ಬಗ್ಗೆ ನೀವೇನಂತೀರಾ? ಅರ್ಜುನನ ಮಗ ಮತ್ತೆ ದಸರಾ ಅಂಬಾರಿಯನ್ನು ಹೊತ್ತರೆ ಹೇಗಿರುತ್ತೆ? ಅಥವಾ ಅರ್ಜುನನ ಮೇಲೆ ದಾಳಿ ಮಾಡಿದ ಕಾಡಾನೆ ಅಂಬಾರಿಯನ್ನು ಹೊರಬೇಕಾ? ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.